ಎಣ್ಣೆ ಹಚ್ಕೊಂಡ್ಮೇಲೆ ನಂಗೆ
ನಿಮ್ಗೇನಾದ್ರೂ ಬೇಕಂದ್ರೆ ಬನ್ನಿ.
Hi hello guys, welcome back to my YouTube channel. ಇವತ್ತು ವ್ಲಾಗ್ ಬಂದ್ಬಿಟ್ಟು ಆಂಟಿ ಮನೆ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೋಡು ಗೈಸ್, ಗೈಸ್ ಯಾರಿಗಾದ್ರೂ ಬೇಕಂದ್ರೆ ಬನ್ನಿ ನಮ್ಮ ದೊಡ್ಡಮ್ಮ ಹತ್ರ.
ಹ್ಮ್
ನೂರು ರೂಪಾಯಿ ಒಬ್ರಿಗೆ.
ಎಣ್ಣೆ ಹಾಕಿ ಚೆನ್ನಾಗಿ ಕಣ್ಣೆಲ್ಲ ಕಾಣಿಸ್ತವೆ. ಆಮೇಲೆ ಕಣ್ಣು ಮಂಜಾಗಲ್ಲ.
ಏನಂಟಿ ಯೂಸು ಎಣ್ಣೆ ಹಾಕೊಂಡ್ರೆ?
ಎಣ್ಣೆ ಹಾಕಿದ್ರೆ ಕಣ್ಣೆಲ್ಲ ಚೆನ್ನಾಗಿ ಕಾಣಿಸ್ತವೆ.
ಹಾಂ
ಈಗೆಲ್ಲ ಈಗ್ಲಂತೆ ಇದ್ ಮಾಡ್ಬೇಡಿ,
ಹಾಂ ಹಾಂ
ಈ ಹಿಂದೆಲ್ಲವ ಹಿಂದೆಲ್ಲ ಎಳ್ಳೆಣ್ಣೆ ಹಾಕ್ತಾ ಇದ್ರು.
ಇನ್ಲಂತೆ ಹಿಂದಿನ ಎಲ್ಲ ಪೂರ್ತಿ ಎಣ್ಣೆ ಎಳ್ಳೆಣ್ಣೆ ಹಾಕ್ತಾ ಇದ್ರು.
ಹಾಂ ಗೈಸ್, ಇವ್ರು ನಮ್ಮ ದೊಡ್ಡಮ್ಮ, ಅವರು ನಮ್ಮ ದೊಡ್ಡಮ್ಮ, ಈ ಕಡೆ ನಮ್ಮ ಚಿಕ್ಕಮ್ಮ, ಈ ಕಡೆ ನಮ್ಮ ದೊಡ್ಡಮ್ಮ ಮಗಳು ಲಾವಣ್ಯ.
ಅದಕ್ಕೆ ಈಗ
ಮುಖ ತೋರ್ಸೆ. ಅವಳು ಗೈಸ್ ಕ್ಯೂ ಅಲ್ಲಿ ನಿಂತವ್ರೆ ಗೈಸ್ ಎಣ್ಣೆ ಹಾಕ್ಸ್ಕೊಳಕ್ಕೆ ಇವರೆಲ್ಲ. ಅದಾಯ್ತು, ಇವಾಗ ನಮ್ಮ ಚಿಕ್ಕಮ್ಮ ಹೋಗ್ತವ್ರೆ ಗೈಸ್ ಎಣ್ಣೆ ಹಚ್ಕೊಳಕ್.
ಎಲ್ಲ ಕ್ಯೂ ಅಲ್ಲಿ ನಿಂತವ್ರೆ. ನೀನು ನಾನು ಹಿಂದೆ ಕುತ್ಕವ.
ಆ ಕಡೆ ನಮ್ಮ ತಂಗಿ ಮಲ್ಕೊಂಡಿದ್ದಾಳೆ ಪಾಪ, ಫೋನಲ್ಲಿ ಮಾತಾಡ್ಕೊಂಡೆ.
ಬಾರೆ, ನಮ್ಮ ಹುಡುಗಿ ಊರಿಂದ ಕರ್ಸಿದ್ದೀನಿ ನಮ್ಮ ಮಕ್ಳ ಮಕ್ಳ ಊರಿಂದ
ಹಾ, ಆಮೇಲೆ ಆಂಟಿ. ಹ್ಮ್
ಅವಳು ಎಣ್ಣೆ ಹಚ್ಕೊಳ್ದಲ್ಲ ಕಳ್ಳ.
ಎಣ್ಣೆ ಹಾಕಕ್ಕಲ್ಲ, ಅದೆಂತದ ಬೇಬಿ ಅಯ್ಯಲ್ಲಂತೆ.
ಅಯ್ಯೋ ಆಂಟಿ, ಬೇಬಿ ಆಗಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನನ್ ಮಗಿಗೆ
ಕಟ್ ಮಾಡಿ ಅಂತ
ಕಟ್ ಮಾಡಲ್ಲ, ಕಟ್ ಅಂತ ಮಾಡಕ್ಕಾಗಲ್ಲ.
ನನ್ ಮಗಳೇ ಬೇಬಿ ತರ ಅವಳೆ, ಅವಳೆ ಬೇಬಿ.
ಹ್ಮ್
ಬೇಬಿ ತರ ಇರೋ ಮಗಳಿಗೆ ಬೇಬಿ ಆಯಲ್ ಬಿಟ್ಟು ಒಳ್ಳೆಣ್ಣೆ ಹಾಕ್ತವ್ರೆ.
ಯಾರು ಎಣ್ಣೆ ಇವ್ರು ಯಾರು ಎಣ್ಣೆ ಹಾಕಿದಾರಲ್ಲ, ಒಳ್ಳೆಣ್ಣೆ ನೋಡ್.
ಯಾರು ಬೇಬಿ? ಚಿಕ್ಕಮ್ಮ, ಚಿಕ್ಕಮ್ಮ ಬೇಬಿ ಅಂತೆ ಗೈಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ.
ಕೂದ್ಲು ಹಾಕಿ ನಾವೆಲ್ಲ ಹಾಕಿದ್ರೆ ಶಾಂಪ್ ಎಲ್ಲ ಹಾಕಲ್ಲ.
ಒಳ್ಳೆಣ್ಣೆ ಹಾಕೊಂಡು ಹಾಕೊಂಡು ಅದಕ್ಕೆ ನೀವು ಹಾಕೊಂಡ್ರೆ ನಾವು ಸ್ಯಾಂಪ್
ನೋಡಿ ಗಾಯ್ಸ್, ನಮ್ ದೊಡ್ಡಮ್ಮ ಡೈಲಾಗು ಶಾಂಪು ಅಂತೆ.
ಶಾಂಪ್ ಎಲ್ಲ ನಾವೆಲ್ಲ no shampoo, no
ಹೆಂಗೆ ದೊಡ್ಡಮ್ಮ shampoo?
ನಾವು ಸ್ಯಾಂಪ್ ಎಲ್ಲ ಹಾಕಲ್ಲ.
shampoo, no shampoo. ಮೇರಾ ಸಿಗೆಕಾಯಿ.
ಹೆಂಗ ಅನ್ಸ್ತಿದೆ?
ನನ್ಗೆ ಏನು ಅನ್ನಿಸ್ತಾ ಇಲ್ಲ.
ಹೇಳ್ಬೇಕು ಏನಾರು.
ನನಗೆ ತುಂಬಾ
ಓ, ನಿಂಗೆ ಆಕ್ಚುಲಿ ಅಭ್ಯಾಸ ಆಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಪಾಪ ಏನು ಅನ್ಸ್ತಿಲ್ಲ. ದೊಡ್ಡಮ್ಮ ನಿಮ್ಗೆ ಹೆಂಗ್ ಅನ್ಸ್ತು?
ನನ್ಗೇನಪ್ಪ ವಾಗ್ಲೇ ಮತ್ತು ಬಂದಂಗ ನಿದ್ದೆ ಬಂದಂಗ ಆಗ್ಬಿಡ್ತು.
ಅಪ್ಪಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆಂಟಿ.
ಹಳ್ಳೆಣ್ಣೆ ಹಚ್ತಾ ಇದ್ದೀನಿ.
ಹ್ಮ್
ಇವ್ರು ಹಳ್ಳೆಣ್ಣೆ ಹಾಕಲ್ದಲ್ಲ, ಯಾವ್ದಾವ್ದೋ ಎಣ್ಣೆ ಹಚ್ಕೊಂಡು ಹಚ್ಕೊಂಡು
ಯಾವ್ದು ಎಣ್ಣೆ ಹಚ್ಕೊ.
ಎಲ್ಲ ಕೆಂಚಾಗ್ಬಿಟ್ಟೆ ಕೂದ್ಲೆಲ್ಲವ. ಹಾ, ಅದಕ್ಕೆ ನೋಡಿ ಇಲ್ಲಿ ಉಯ್ತಾ ಇದ್ದೀನಿ.
ಅದಕ್ಕೆ ಒಂದು ವಾರ ಇಲ್ಲೇ ಇಟ್ಕೊಂತೀವಿ.
ಕೈಕಾಲು ಉಯ್ತಾರೆ ಎಣ್ಣೆ ಹಾಕ್ಲಿ ಅಂದ್ರೆ.
ಒಂದು ಒಂದು ವಾರದಕ್ಕೆ ಫುಲ್ ಎಲ್ಲ ಕಪ್ಪನ್ ಬಿಡುತ್ತೆ ತಲೆ ಎಲ್ಲ.
ಕಪ್ಪು ಮಾಡ್ತೈತೆ ಕೂದ್ಲ.
ಹಾ.
ನಾವ್ ಯಾವ್ದು ಈ ಡೂಪ್ಲಿಕೇಟ್ ಅದು ಇದು ಪೌಡ್ರು ಗಿವ್ಡ್ರು ಏನೋ ಅದೆಲ್ಲ ಹಾಕಲ್ಲ.
ಹಾ, ಇಲ್ಲ.
ಹ್ಮ್
ಹಳ್ಳು ಗಿಡ ಹಳ್ಕಾಯಿ ಕಿತ್ತು ಅದನ್ನ ಹುರಿದು ಅದ್ರಲ್ಲಿ ಎಣ್ಣೆ ಮಾಡಿರೋದು ಪ್ಯೂರ್ ಎಣ್ಣೆ.
ಹ್ಮ್ ಹ್ಮ್
ಎಣ್ಣೆ
ಅದನ್ನೆಲ್ಲ ಉಜ್ತಾ ಇದೀನಿ.
ಪ್ಯೂರ್ ಎಣ್ಣೆ ಅಂತ ನೋಡಿ ಗೈಸ್. ನಿಮ್ಗೇನಾದ್ರು ಬೇಕಂದ್ರೆ ಹೇಳ್ಬಿಡಿ.
ವ್ಯವಹಾರ ಎಣ್ಣೆ ಸಿಗ್ಲಿಲ್ಲ ಅಂದ್ರು ಅಂಗಡಿಲಿ ತಗೊಂಡ್ರು ಎಳ್ಳೆಣ್ಣೆನೆ ಹಾಕಿ.
ಡಿ ಎಂ ಮಾಡಿ ಇವರ ಎಣ್ಣೆನೆ ಹಳ್ಳೆಣ್ಣೆ ಹಾಕ್ಬೇಕು.
ಕರೆಕ್ಟ್ ಡಿ ಎಮ್ ಮಾಡ್ಬಿಡಿ ಗೈಸ್ ನಿಮ್ಗೆ ಏನಾದರೂ ಬೇಕಂದ್ರೆ.
ಹಳ್ಗಿಡ್ದಲ್ಲಿ ಕಿತ್ತು ಅದನ್ನ ಕಿತ್ತು ಬೇಯಿಸಿ.
ಕಾಯಂ ಬೆಳ್ಸಿಟ್ಟೇಳಿ.
ಅಯ್ಯೋ, ಬೇಕಾದಷ್ಟೈತಿ.
ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ನಮ್ಮ ಅಕ್ಕ ಎಣ್ಣೆನ ಬೇಡ ಅಂತಿದ್ದವ್ರು ಹಚ್ಚಿಸ್ಕೊಂಡ್ ಕೂತಾರೆ. ಕೈಯಲ್ಲಿ ಕುಸ್ಮದ ಅದ ಆ ಕೈಯಲ್ಲಿ ಕುಸುಮ.
ಕೈಯಲ್ಲಿ
ಅಯ್ಯೋ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಗೈಸ್, ನಮ್ಮ ಆಂಟಿ ಪಾಪ ಎಲೆ ಕಿತ್ತುತ್ತಾ ಇದ್ದಾರೆ ಇಲ್ಲಿ ನೋಡಿ. ನಿಮ್ಗೇನಾದರೂ ಬೇಕಂದ್ರೆ ಬನ್ನಿ ಗೈಸ್ ನಮ್ಮ ಆಂಟಿ ಮನೆಗೆ. ಎಟುಕ್ ಸತ್ತ ಆಂಟಿ. ನೋಡಿ ಗೈಸ್, ನಮ್ಮ ಆಂಟಿ ಏನೇನು ಸವಾಸ ಮಾಡ್ತಿದ್ದಾರೆ. ಆಯ್ತಾ ಆಂಟಿ?
ಹ್ಮ್.
ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ವಾವ್, ಕಲರ್.
ಬದನೆಕಾಯಿ ಗಿಡ, ಬದನೆಕಾಯಿ.
ಹಾಂ. ಹ್ಞೂ.
ಇದು ಮೈಸೂರು ಬದನೆಕಾಯಿ ಅಂತ.
ಯಾವುದು ಇದಾ? ಮೈಸೂರು ಬದನೆಕಾಯಿ ಅಂತ ಗೈಸ್.
ಹಾ, ಇದು ಮೈಸೂರು ಬದನೆಕಾಯಿ ಅಂತ.
ಹಾಂ. ಹ್ಞೂ.
ಇದರಲ್ಲಿ ಇದು ಮೈಸೂರು ಬದನೆಕಾಯಿ.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬೆಳೆದಿದೆ.
ವಾಂಗಿಬಾತ್ ಮಾಡೋ ಬದನೆಕಾಯಿ, ವಾಂಗಿಬಾತ್ ಇದ್ರಲ್ಲಿ ಮಾಡೋದು, ವಾಂಗಿಬಾತ್ ಮಾಡೋದು.
ಹಾಂ, ವಾಂಗಿಬಾತ್ ಮಾಡಬಹುದು. ಹ್ಞೂ, ಹೌದು. ಹ್ಞೂ.
ತಿಂದ್ರೆ ಸುಣ್ಣ ಎಲೆ ಎಲ್ಲ ಹಾಕೊಂಡು ಈ ಮೈನಲ್ಲಿ ನಮ್ಮದು ಒಂದು ಇದಿರುತ್ತೆ, ಹುಳ ಹುಳ ಬರ್ತಾ ಇರ್ತದೆ ಮೇಲ್ಗಡೆ ಚರ್ಮ ಎಲ್ಲ, ಅದು ಸುಲ್ಕೊಂಡಂಗೆ ಎಲ್ಲ ಆಗುತ್ತಲ್ಲ, ಅದಕ್ಕೆ ಸುಣ್ಣ ಹಾಕಿ ಎಲೆ ಅಡಿಕೆ ಹಾಕಿ ನಾವು ಜಿಗಿತಾ ಜಿಗಿತಾ ಬರ್ತಾ ಇದ್ರೆ ಅದು ಆ ಇದು ಇದು ಚರ್ಮದ್ದೆಲ್ಲ ಬರೋದೆಲ್ಲ ಬಂಗೆಲ್ಲ ಅದು ಕಡಿಮೆ
ಹ್ಞೂ. ಏನು ಮೇಡಮ್ಮ? ಹ್ಞೂ. ಹಾಂ. ಹ್ಞೂ. ಹ್ಞೂ.
ಯಾಕೆ ಹತ್ಕೊಂಡಿದ್ದೀನಿ?
ಆಗುತ್ತೆ.
ಹ್ಞೂ.
ಆ ಒಂದೊಂದು ಕೂದಲ ಹತ್ರನೂ ಒಂದೊಂದು ಹುಳ ಇರುತ್ತೆ,
ಹ್ಞೂ.
ತಳ್ಳಿದ್ದೀನಿ ಬಾ ಬಾ.
ಆ ಹುಳ ಎಲ್ಲ ಕ್ಯಾಲ್ಸಿಯಂಗೆ ಸತ್ತೋಗುತ್ತೆ. ಸುಣ್ಣ ಇದ್ರೆ ಈ ಈ ಸುಣ್ಣ ಹಾಕೊಂಡು ಅಡಿಕೆ ಹಾಕೊಂಡು ಎಲೆ ಹಾಕೊಂಡು ಜಗದ್ರೆ ಆ ಕೈ ಕಾಲೊಂದು ಮೂಳೆಗಳು ಇವಕ್ಕೆಲ್ಲ ಜಾಸ್ತಿ ನಮ್ಗೆ ಪವರ್ ಆಗುತ್ತೆ.
ಯಾವುದು? ಸುಣ್ಣ ಇದು. ಹಾಂ. ಹ್ಞೂ. ಹ್ಞೂ. ಹಾಂ.
ಯಾಕೆ ಅಂದ್ರೆ ಒಳಗಡೆ ಸ್ಟ್ರಾಂಗ್ ಆಗುತ್ತೆ.
ಸ್ಟ್ರಾಂಗ್ ಬರುತ್ತೆ ಅಂತ. ಹ್ಞೂ.
ಮತ್ತೆ ಆಯಲ್ಲು ಅದು ಇಲ್ದಲೆ ಸೌದಿರುತ್ತೆ ಮೂಳೆ, ಅದಕ್ಕೋಸ್ಕರ ಅದನ್ನ ಎಲೆ ಅಡಿಕೆ ಹಾಕೊಂಡು ಜಿಗಿಬೇಕು.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಸ್ವಲ್ಪ ಸುಣ್ಣ ಹಚ್ಕೊಂಡ್ರೆ ನೋಡಿ, ಈ ತರ ಸುಣ್ಣ ಹಚ್ಕೊಂಡು ಎಲೆ ಅಡಿಕೆ ಹಾಕೊಂಡ್ರೆ ತುಂಬಾ ಇಲ್ಲಿ ಹಿಂಗೆ ಹಾಕೊಂಡು ಇದಕ್ಕೆ ಅಡಿಕೆ ಹಾಕ್ಬೇಕು.
ಹ್ಞೂ. ನೋಡಿ ಗೈಸ್, ನಮ್ಮ ದೊಡ್ಡಮ್ಮ ತೋರಿಸ್ತಿದಾರೆ ಹೆಂಗೆ ತಿನ್ನೋದು ಅಂತ. ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಸುಮ್ಮನೆ ಜಸ್ಟ್ ಕ್ಯಾಶುವಲ್ ಆಗಿ ವಿಡಿಯೋ ಮಾಡ್ತಿದ್ದೀನಿ.
ಅಡಿಕೆ ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟೇ
ಹ್ಞೂ.
ಮೈಸೂರು ಚಿಗುರ
ಅಡಿಕೆ ಹಾಕ್ಬಿಟ್ಟು
ಹ್ಞೂ.
ಎಲೆ ನೋಡಿ ಫ್ರೆಂಡ್ಸ್.
ನಮ್ಮ ಚಿಕ್ಕಮ್ಮ ಬಂದರು ಗೈಸ್ ಇವಾಗ.
ಹ್ಞೂ ನೋಡಿ ಇದಕ್ಕೆ ಸ್ವಲ್ಪ ಸುಣ್ಣ ಹಚ್ಚಬೇಕು.
ಹ್ಞೂ. ಹ್ಞೂ.
ಸುಣ್ಣ ಹಚ್ಬಿಟ್ಟು ಈ ಥರ ಇದನ್ನ ಮಡಚ್ಬಿಟ್ಟು ಈ ಥರ ಅಗಿಯೋದು.
ಹ್ಞೂ.
ಅಗದೆ ಅದು ನಮಗೆ
ನೋಡಿ ಗೈಸ್.
ಇದು ಎಲ್ಲ ಮೂಳೆಗೆಲ್ಲ ಸ್ಟ್ರಾಂಗ್ ಆಗುತ್ತೆ. ಟೈಮ್ ಆದ್ರೂ ಎರಡು ಟೈಮ್ ಬೇಡಿ, ದಿವ್ಸಕ್ಕೆ ಒನ್ ಟೈಮ್ನಾದ್ರು ಯೂಸ್ ಮಾಡ್ರಿ.
ಹ್ಮ್ ಹ್ಮ್
ನಿಮಗೆ ತುಂಬ ಕೆಮ್ಮ ಕೆಮ್ಮಿದ್ರೂ ತುಂಬ ಹೋಗುತ್ತೆ, ಇದು ಒಳ್ಳೇದು. ಕೆಮ್ಮಿದ್ರೂ ನಮಗೆ ಕೆಮ್ಮು ಬರ್ತಾ ಇರುತ್ತೆ ಆಗಾಗ್ಲೇ.
ಹ್ಮ್ ಹ್ಮ್
ಅದಕ್ಕೆ ನಾವು ಯಾವಾಗಲೂ ತಿನ್ನಕ್ಕಾಗಲ್ಲ ಅಂದ್ರೆ ಆ ಟೈಮ್ನಲ್ಲಿ ಸ್ವಲ್ಪ ಎಲೆಗೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಅದಕ್ಕೆ ಅಗಿತಾ ಜಿಗಿತಾ ಜಿಗಿತಾ ಬರ್ತಾ ಇದ್ರೆ ನಿಮಗೆ ಬೇಜಾರು, ನಮ್ ಸುಣ್ಣ ಎಲೆ ಹಾಕಕ್ಕಾಗಲ್ಲ ಅಂದ್ರೂ ಅದಕ್ಕೆ ಎಲೆಗೆ ನಾವು ಜೇನುತುಪ್ಪ ಹಾಕೋಬೇಕು.
ಹ್ಮ್ ಹ್ಮ್ ಹಾ ಹ್ಮ್
ಜೇನುತುಪ್ಪ ಹಾಕೊಂಡು ಹಗುತ್ತಾ ಅಗಿತಾ ಬರ್ತಾ ಇದ್ರೆ ನಮ್ಗೆ ಕೆಮ್ಮು ಅದಕ್ಕೆ ಆ ಕೆಮ್ಮಿದ್ರೆ ನಾವು ಯಾವಾಗ್ಲೂ ನಾವು ಅಗಿ ತಿನ್ನಕ್ ಆಗಲ್ಲ ಅಂದ್ರೆ ಮಾತ್ರ ಆ ಜೇನುತುಪ್ಪ ಹಾಕೊಂಡು ಎಲೆಗೆ ಹಾಕಿದ್ರೆ ನಾವು ಯಾವಾಗ್ಲೂ ನಾವು ಅಗಿ ತಿನ್ನಕ್ ಆಗಲ್ಲ ಅಂದ್ರೆ ಮಾತ್ರ ಆ ಜೇನುತುಪ್ಪ ಹಾಕೊಂಡು ಎಲೆಗೆ ಹಾಕೊಂಡು ಜಿಗಿತಾ ಬರ್ತಾ ಇರ್ಬೇಕು, ಅದು ಕೆಮ್ಮು ಕಡಿಮೆ.
ಅಡಿಕೆ ಬೇಡವಾ ಅದಕ್ಕೆ? ಜೇನುತುಪ್ಪ ಅಂದ್ರಲ್ಲ. ಕೆಮ್ಮಿದ್ರೆ ಹಾ ಹ್ಮ್ ಹೋ, ಜೇನುತುಪ್ಪ ಸೇರ್ಕೊಂಡು ತಿನ್ಬೋದು. ಹ್ಮ್ ಕೆಮ್ಮಿದ್ರೆ ಹಾ ಹ್ಮ್ ಹೋ, ಜೇನುತುಪ್ಪ ಸೇರ್ಕೊಂಡು ತಿನ್ಬೋದು. ಹ್ಮ್ ಹಾ ಹ್ಮ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.